ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಸುಂದರವಾದ ಹ್ಯಾಂಡ್ ಬ್ಯಾಗ್ ಒಂದನ್ನು ಬೇಡವಾದ ಬ್ಲೌಸ್ ಪೀಸ್ನಿಂದ ಹೊಲಿಯೋದು ಹೇಗಂತ ತೋರಿಸ್ಕೊಡ್ತೀನಿ. ನೋಡಿ, ತುಂಬ ಸ್ಪೇಸಿಯಸ್ ಆಗಿದೆ. ಒಳಗೊಂದು ಇನ್ನರ್ ಪಾಕೆಟ್ ಕೂಡ ಇಟ್ಟಿದ್ದೀನಿ. ಹಾಗೆ ಹೊಲಿಯೋದು ಹೇಗಂತ ನೋಡ್ಕೊಬರೋಣ. ನೋಡಿ, ಇದಕ್ಕೊಂದು ಬ್ಲೌಸ್ ಪೀಸಿನ್ನು ಅದು ಬಟ್ಟೆ ತೊಗೊಂಡಿದ್ದೀನಿ. ಇದು ನೋಡಿ, 19 ಇಂಚು ಉದ್ದ ಇದೆ, ಹಾಗೆ 13 ಇಂಚು ಅಗಲ ಇದೆ. ಇದೇ ಅಳತೆಯ ಲೈನಿಂಗು ಮತ್ತು ಕ್ಯಾನ್ವಾಸ್ ತೊಗೊಂಡಿದ್ದೀನಿ. ಮೊದಲಿಗೆ ನಾನು ಲೈನಿಂಗು ಸಪ್ರೇಟ್ ಇಟ್ಕೋತೀನಿ, ಕ್ಯಾನ್ವಾಸಿಗೆ ಮೇನ್ ಫ್ಯಾಬ್ರಿಕ್ಕು ಕೂಡಿಸಿ ಕ್ವಿಲ್ಟ್ ಮಾಡ್ಕೊಳ್ತೀನಿ. ಹಾಗೆ ನೋಡಿ, ಒಂದು ಇನ್ನರ್ ಪಾಕೆಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೇನು ಕ್ಯಾನ್ವಾಸ್ ಹಾಕಿಲ್ಲ, ಎರಡು ಬಟ್ಟೆ ಕೂಡಿಸಿ ಜಾಯಿಂಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಮಧ್ಯ ಜಿಪ್ಪು ನೋಡಿ, ಇದು ಫಿನಿಶ್ ಮಾಡಿಕೊಂಡು ಜಿಪ್ಪ ಕೆಳಗಡೆ ಇಟ್ಟು ಮೇಲೆ ಬಟ್ಟೆ ಇಟ್ಟು ಹೊಲಿದಿದ್ದೀನಿ. ಇದ್ರ ಉದ್ದ 7 ಇಂಚಿದೆ, ಅಗಲ 8.5 ಇಂಚಿದೆ. ಇದನ್ನು ನಾ ಮೊದಲು ಲೈನಿಂಗಿಗೆ ಕೂಡಿಸ್ಕೋತೀನಿ, ಆಮೇಲೆ ಮೇನ್ ಫ್ಯಾಬ್ರಿಕ್ಕಿಗೆ ಅದ್ರ ಜಾಯಿಂಟ್ ಮಾಡ್ತೀನಿ. ಮೊದಲೇ ಲೈನಿಂಗ್ ಮೇನ್ ಫ್ಯಾಬ್ರಿಕ್ಕಿಗೆ ಕೂಡಿಸೋದಿಲ್ಲ. ಈಗ ನೋಡಿ, ಇದು ಸರಿ ಮಧ್ಯ ಮಡಚ್ಕೊಂಡು ಅಗಲದಲ್ಲಿ ಉದ್ದದಲ್ಲಿ ಮಿಡ್ಲ್ ಪಾಯಿಂಟ್ ತೆಕ್ಕೊಳ್ತೀನಿ. ಹಾಗೆ ಇನ್ನರ್ ಪಾಕೆಟಿಂದು ಮಿಡ್ಲ್ ಪಾಯಿಂಟ್ ತೆಕ್ಕೊಂಡು ಗುರ್ತು ಹಾಕ್ಕೊತೀನಿ. ಹಾಗೆ ಇದನ್ನು ಉದ್ದದಲ್ಲೂ ಮತ್ತು ಅಗಲ ಎರಡರಲ್ಲೂ ಮಡ್ಚ್ಕೋಬೇಕು. ಉದ್ದದಲ್ಲೂ ಗುರ್ತು ಹಾಕ್ಕೊಂಡು ಸರಿ ಇದರ ಒನ್ ಪಾರ್ಟಲ್ಲಿ ಮಧ್ಯ ಇಟ್ಟು ನಾಲ್ಕು ಕಡೆ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಹೀಗೆ ನೋಡಿ, ನಾಲ್ಕು ಕಡೆ ಒಂದೇ ಪಾರ್ಟು ತೊಗೋಬೇಕು. ಆಮೇಲೆ ಅದು ಮಡಿದಾಗ ಅದು ಬ್ಯಾಗಿನ ಎರಡು ಭಾಗ ಆಗುತ್ತಲ್ಲ, ಹಾಗೆ ಇದೊಂದು ಸಾರಿ ಬೇಡವಾದ ನಾನು ಬಾರ್ಡರು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದರ ಹೀಗೆ ಚಂದಕ್ಕೆ ನೋಡಿ ಇಲ್ಲಿ ಮೇಲ್ಗಡೆ ಎರಡು ಕಡೆ ಕೂಡಿಸ್ತೀನಿ. ಹಾಗಾಗಿ ನಾನು ಇದು ಮೊದಲೇ ಇದು ಕೂಡಿಸೋದಿಲ್ಲ. ನೋಡಿ, ಇದೇ ಒಂದು ಸೀರೆ ಬಾರ್ಡ್ರಿಂದ ನಾನೊಂದು ಸ್ಲಿಂಗ್ ಬ್ಯಾಗ್ ಹೊಲಿದಿದ್ದೀನಿ, ಪಾರ್ಟಿ ವೇರು ಅಪ್ಲೋಡ್ ಮಾಡಿದ್ದೀನಿ ವಿಡಿಯೋ, ನೋಡದೇ ಇದ್ದವ್ರು ನೋಡ್ಕೊಳ್ಳಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಗ್ರ್ಯಾಂಡ್ ಅನಿಸುತ್ತೆ. ಹಾಗೆ ಎರಡು ಬೆಲ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಟಿನ ಉದ್ದ 17 ಇಂಚಿದೆ, ಅಗಲ 1.25 ಇಂಚಿದೆ. ಸ್ವಲ್ಪ ಹೆಚ್ಚು ಕಮ್ಮಿ ನಮಗೆ ಬೇಕಾದ ಅಳತೆಯಲ್ಲಿ ತೊಗೋಬೋದು. ಇದು ನೋಡಿ, ಹೀಗೆ ಇಟ್ಟು ಕ್ವಿಲ್ಟ್ ಮಾಡ್ಕೋತೀನಿ ನಾನು ಮೊದಲು ನಿಮ್ಗೆ ಹೇಳ್ದಂಗೆ. ನೋಡಿ, ಕ್ವಿಲ್ಟ್ ಮಾಡ್ಕೊಂಬಂದೆ. ಸೈಡಿಗೆ ಮಾತ್ರ ಎರಡು ಕಡೆ ಮಾಡಿಲ್ಲ, ಆಮೇಲೆ ಬಾರ್ಡರ್ ಇಟ್ಟು ಹೊಲಿತೀನಲ್ಲ, ಹಾಗಾಗಿ ಅಲ್ಲಿ ಹಾಗೆ ಪ್ಲೇನ್ ಬಿಟ್ಟಿದ್ದೀನಿ. ಹಾಗೆ ಲೈನಿಂಗಿಗೆ ಇನ್ನರ್ ಪಾಕೆಟು ಜಾಯಿಂಟ್ ಮಾಡ್ಕೊಬಂದೆ ನೋಡಿ. ಈಗ ಬೆಲ್ಟ್ ಕೂಡಿಸ್ಲಿಕ್ಕೆ ಅಂತ ಮೇನ್ ಫ್ಯಾಬ್ರಿಕ್ಕಿನ್ನು ಮಿಡ್ಲ್ ಪಾಯಿಂಟ್ ತೆಕ್ಕೊಂಡು ಮಿಡ್ಲ್ ಪಾಯಿಂಟ್ ಸೈಡಿಗೆ ಎರಡು ಕಡೆ 2.5 2.5 ಇಂಚಿಗೆ ಗುರ್ತು ಹಾಕ್ಕೊಳ್ತೀನಿ. ಎರಡೂ ಸೈಡು ಹೀಗೆ ಗುರ್ತು ಹಾಕ್ಕೊಂಡು ಬೆಲ್ಟ್ ನೋಡಿ ಈ ಥರ ಇಟ್ಟು ಪಿನಪ್ ಮಾಡಿಕೊಂಡು ಉದ್ದಕ್ಕೂ ಸ್ಟಿಚ್ ಹಾಕೋ ಬರ್ತೀನಿ. ಬೆಲ್ಟ್ ಬಂದಲ್ಲಿ 3-4 ಸ್ಟಿಚ್ ಹಾಕ್ತೀನಿ, ಅದು ಸ್ವಲ್ಪ ಇದು ಸ್ಟ್ರಾಂಗ್ ಆಗಲಿ ಅಂತ. ನೋಡಿ, ಹೀಗೆ ಬೆಲ್ಟ್ ಇಟ್ಟು ಎರಡೂ ಕಡೆ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಹಾಗೆ ಬೆಲ್ಟ ಹೀಗೆ ಓಪನ್ ಮಾಡಿಕೊಂಡು ಏನು ನಾನು ಬಾರ್ಡರ್ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಅದ್ರ ಜಾಯಿಂಟ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಬೆಲ್ಟು ಕೂಡಿಸಿದ್ದಾಯಿತು, ಈ ಬಾರ್ಡರು ಜಾಯಿನ್ ಮಾಡ್ಕೊಬಂದೆ. ಎಷ್ಟು ಚೆಂದ ಅನ್ನಿಸ್ತದೆ ನೋಡಿ. ಈಗ ಬೆಲ್ಟ ಒಳಗಡೆ ಮಡ್ಚ್ಕೊಂಡು ನೋಡಿ, ಲೈನಿಂಗ ಈಗ ಇಟ್ಟು ಎರಡೂ ಕಡೆ ಮೇಲ್ಗಡೆ ಮಾತ್ರ ಹೀಗೆ ಸ್ಟಿಚ್ ಹಾಕ್ಕೊಬರ್ತೀನಿ. ನೋಡಿ, ಸ್ಟಿಚ್ ಹಾಕ್ಕೊಂಡು ಬಂದೆ. ಈಗ ಇದರ ಸೀದಾ ಮಾಡ್ತೀನಿ. ನೋಡಿ, ಈ ಸೀದಾತು. ಈಗ ಸೈಡು ಎರಡು ಕಡೆ ಹೀಗೆ ಇಟ್ಕೊಂಡು ನೋಡಿ, ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಬರುತ್ತಲ್ಲ, ಆಗ ಸೈಡು ಎರಡೂ ಕಡೆ ಹೊಲಿಗೆ ಹಾಕ್ಕೊಂಡು ಆಮೇಲೆ ಎಕ್ಸ್ಟ್ರಾ ಇರೋದ ಕಟ್ ಮಾಡಿ ತೆಗಿತೀನಿ. ಹೀಗೆ ಎರಡೂ ಕಡೆ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ ನೋಡಿ. ಹಾಗೆ ಮೇನ್ ಜಿಪ್ಪು ನೋಡಿ, ಹೀಗೆ ಮೇನ್ ಫ್ಯಾಬ್ರಿಕ್ ಕೆಳಗೆ ಇಟ್ಟು ಎರಡೂ ಕಡೆ ಸ್ಟಿಚ್ ಹಾಕ್ಕೊಬರ್ತೀನಿ. ನೋಡಿ, ಈ ಥರ ಬರುತ್ತೆ ಬೆಲ್ಟು. ಇದು ಸಾರಿ ಬೆಲ್ಟಲ್ಲ, ಜಿಪ್ಪು ಹೊಲಿದ ತಕ್ಷಣ ಹೀಗೆ ಬರುತ್ತೆ. ಹಾಗೆ ಇನ್ನೊಂದು ಪದರನ ನೋಡಿ ಇದ್ರ ಮೇಲಿಟ್ಟು ಹೊಲಿಬೋದು, ಇಲ್ಲಾಂದರೆ ರನ್ನರ್ ತೆಕ್ಕೊಂಡು ಹೊಲಿಬೋದು. ನಾನು ರನ್ನರ್ ತೆಕ್ಕೊಂಡು ಜಾಯಿಂಟ್ ಮಾಡ್ಕೊಬರ್ತೀನಿ. ಹೀಗೆ ನೋಡಿ ಪಿನಪ್ ಮಾಡಿ ಹೊಲಿಬೋದು. ಇಲ್ಲಿ ನಾವು ಆಲ್ರೆಡಿ ಮೇಲ್ಗಡೆ ಹೊಲಿದು ಫಿನಿಶ್ ಮಾಡಿದ್ರಿಂದ ಜಿಪ್ಪು ಹೊಲಿಯೋದು ಈಸಿ, ಹಾಗೆ ಹೊಲ್ಕೋಬೋದು. ನೋಡಿ, ಸೈಡ್ ಎರಡು ಜಾಯಿಂಟ್ ಮಾಡ್ಕೊಬಂದೆ, ಹಾಗೆ ಜಿಪ್ಪು ಹೊಲ್ಕೊಂಡು ಬಂದೆ. ನೋಡಿ, ಮೇನ್ ಫ್ಯಾಬ್ರಿಕ್ಕು ಜಿಪ್ ಮೇಲಿಟ್ಟು ಹೊಲಿದೆ. ಈಗ ರನ್ನರ್ ಹಾಕ್ತೀನಿ, ಆಮೇಲೆ ಸೈಡು ಎರಡು ಕಡೆಯೂ ಹೊಲಿತೀನಿ. ನೋಡಿ, ರನ್ನರ್ ಇನ್ಸರ್ಟ್ ಮಾಡೋ ವಿಡಿಯೋ ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಹೀಗೆ ನೋಡಿ, ಒಂದು ಸರಿ ಪೂರ ಹಾಕಿ ರನ್ನರು ಒಮ್ಮೆ ಹೊರಗೆ ತೆಕ್ಕೋಬೇಕು, ಮತ್ತು ಇನ್ನೊಂದು ಚೂರು ಓಪನ್ ಮಾಡಿಕೊಂಡು ಮತ್ತೆ ರನ್ನರ್ ಇನ್ಸರ್ಟ್ ಮಾಡಬೇಕು. ನೋಡಿ, ಇದು ಈ ವಿಡಿಯೋ ಆಲ್ರೆಡಿ ಹಾಕಿದ್ದೀನಿ, ನೋಡ್ಕೊಳ್ಳಿ ಅಂತ ಮತ್ತೊಮ್ಮೆ ಹೇಳ್ತೇನೆ. ನೋಡಿ, ಈಗ ಸೈಡು ಜಾಯಿಂಟ್ ಮಾಡ್ಕೊಬರ್ತೀನಿ. ಸೈಡು ಜಾಯಿಂಟ್ ಮಾಡಿದ್ದಾಯಿತು. ಹಾಗೆ ಅದಕ್ಕೆ ನಾನು ಇಲ್ಲೇ ಪೈಪಿಂಗ್ ಏನು ಕೊಟ್ಟಿಲ್ಲ, ಅಲ್ಲಿ ಈಗ ಓವರ್ಲಾಕ್ ಮಾಡಿದ್ದೇನೆ. ಕರೆಂಟ್ ಮಿಷನ್ ಇದ್ದವರು ಓವರ್ಲಾಕ್ ಮಾಡ್ಕೋಬೋದು. ನೋಡಿ, ಈಗ ಕಾರ್ನರ್ ಹೀಗೆ ಹಿಡ್ಕೊಂಡು ನೋಡಿ, ಆ್ಯಂಗಲ್ ಶೇಪ್ ಬರುತ್ತಲ್ಲ, ಅಲ್ಲಿ ಆ ಕಾರ್ನರಿಂದ 1.5 ಇಂಚಿಗೆ ಗುರ್ತ ಹಾಕ್ಕೊಂಡು ಬೇಸ್ ರೆಡಿ ಮಾಡ್ತೀನಿ. ಎರಡೂ ಕಡೆ ಹೀಗೆ ಹಿಡ್ಕೊಂಡು 1.5 ಇಂಚಿಗೆ ಒಂದು ಸ್ಟ್ರೇಟ್ ಲೈನ್ ಹೇಳ್ಕೊಳ್ತೀನಿ ಗುರ್ತು ಹಾಕ್ಕೊಂಡು. ನೋಡಿ, ಎರಡೂ ಕಡೆ ಹೀಗೆ ಸ್ಟ್ರೇಟ್ ಲೈನ್ ಎಳ್ಕೊಂಡೆ, ಈ ಥರ ಬಂತು ನೋಡಿ. ಈಗ ಅಲ್ಲಿ ಎರಡೂ ಕಡೆ ಸ್ಟಿಚ್ ಹಾಕ್ತೀನಿ. ಹೀಗೆ ಒಂದು ಸ್ಟಿಚ್ಚು, ಈ ಕಡೆ ಒಂದು ಸ್ಟಿಚ್ಚು, ಸ್ಟಿಚ್ ಹಾಕ್ಕೊಬರ್ತೀನಿ.
ನೋಡಿ, ಹೊಲ್ಕೊಂಡು ಬಂದೆ. ಈಗ ಅದು ಎಕ್ಸ್ಟ್ರಾ ಇರೋದ ಒಂದು 1/4 ಇಂಚ್ ಮಾತ್ರ ಇಟ್ಟು ಬಟ್ಟೆ ಉಳಿದಿದ್ದ ಕಟ್ ಮಾಡಿ ತೆಗೆದು ಅಲ್ಲೂ ಓವರ್ಲಾಕ್ ಮಾಡ್ತೀನಿ. ನೋಡಿ, ಆಟೋಮೆಟಿಕ್ ಹೊಲಿಗೆ ಮಿಷನ್ ಇದ್ದವರು ಹೀಗೆ ಓವರ್ಲಾಕ್ ಮಾಡ್ಬೋದು. ಈಗೆಲ್ಲ ಅದೇ ಫ್ಯಾಷನ್ ಅಲ್ವಾ. ಹಾಗೆ ನಾವು ಲೈನಿಂಗ್ ಮತ್ತು ಈ ಪೈಪಿಂಗ್ ಕೊಡಬೇಕಂತಿಲ್ಲ. ನೋಡಿ, ಎರಡೂ ಕಡೆಯೂ ಹಾಗೆ ಕಟ್ ಮಾಡಿ ನಾನು ಓವರ್ಲಾಕ್ ಮಾಡ್ಕೊಂಬಂದೆ. ಬ್ಯಾಗು ರೆಡಿ ಆಯಿತು. ಎಲ್ಲ ಕಡೆಯೂ ಹಾಗೆ ಓವರ್ಲಾಕ್ ಮಾಡಿದ್ದೇನೆ. ಜಿಗ್ ಜಾಗ್ ಈ ಸ್ಟಿಚ್ ಇರುತ್ತಲ್ಲ, ಅದರಲ್ಲಿ ಡಬಲ್ ಟೈಮ್ ಹೊಲಿದ್ಬಿಟ್ರೆ ಓವರ್ಲಾಕೇ ಆಗುತ್ತೆ ಅದು. ನೋಡಿ ಎಷ್ಟು ನೀಟಾಗಿ ಬಂತು. ಈಗ ಬ್ಯಾಗ್ ಸೀದಾ ಮಾಡೋಣ. ನೋಡಿ ಎಷ್ಟು ಸುಂದರವಾದ ಪಾರ್ಟಿ ವೇರ್ ಬ್ಯಾಗ್ ರೆಡಿ ಆಯಿತು. ನೋಡಿ, ಬೇಸು ತುಂಬ ಚೆನ್ನಾಗಿ ಬಂದಿದೆ ಅಗಲವಾಗಿ. ನೋಡಿ ನೋಡಿ ಓಪನ್ ಮಾಡಿ ತೋರಿಸ್ತೀನಿ. ಬ್ಯಾಗು ಸ್ಪೇಸಿಯಸ್ ಆಗಿದೆ. ಇನ್ನರ್ ಪಾಕೆಟು ಇದೆ, ಮೊಬೈಲು, ದುಡ್ಡು, ಕಾರ್ಡೆಲ್ಲ ಇಟ್ಕೋಬೋದು. ನಾನು ಡೆಮೋಗೋಸ್ಕರ ನೋಡಿ ದುಡ್ಡು ಎಲ್ಲ, ಕೊಂಬು ಈ ಥರದ್ದು ಏನಾದ್ರು ಇಟ್ಟು ತೋರಿಸ್ತೀನಿ. ನೋಡಿ, ಹಾಗೆ ಖರ್ಚಿಪ್ ಒಂದಿಟ್ಟು ತೋರಿಸ್ತೀನಿ. ಇನ್ನರ್ ಪಾಕೆಟ್ ಮೊಬೈಲು ಇಟ್ಕೋಬೋದು. ನೋಡಿ ಎಷ್ಟು ನೀಟಾಗಿ ಬಂತು. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ bye bye, take care, thank you.